ಇಷ್ಟೇ ಹೋಗಿರೋದು, ಇಷ್ಟು ಹೋಗೈತೆ, ಇಲ್ಲೆಲ್ಲ ಏರ್ ಬಂದೈತೆ ಅಷ್ಟೇ. ಗೊತ್ತಾಯ್ತು ಟೈರ್ ಬರೋದು ಇನ್ನೂ ಲೇಟ್ ಆಗುತ್ತೆ ಅಂತೇಳಿ. ಅಷ್ಟರಲ್ಲಿ ಪಂಚರ್ ಅಂಗಡಿಯವನು 3-4 ತಿಂಗಳಾಯ್ತು ಇವಾಗ ಬಂದವ್ರೆ ಟೈರ್ ತಗೊಂಡಿನ ಅಂತ. ನಮ್ಮ ಮನೇಲಿ ಜಾಗ ಇಲ್ಲ ಅಂತೇಳಿ ನಮ್ಮ ಅಣ್ಣವರು ಅಜ್ಜಿ ಮನೇಲಿ ಟೈರ್ ಇಕ್ತಾ ಇದ್ದೀನಿ ಇವತ್ತು. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನೊಂದು ವಿಡಿಯೋಗೆ ಹೋದ ಟ್ರಿಪ್ಪು ನಾನು ಅಹಮದಾಬಾದ್ಗೆ ಹೋಗಿ ಬಂದೆ. ತಿರ್ಗಾ ಆಮೇಲೆ ಒಂದು ಟ್ರಿಪ್ ಲೋಕಲ್ ಮಾಡ್ಕೊಂಡು ಬಂದೆ. ಲೋಕಲ್ ಮಾಡ್ಕೊಂಡು ಬಂದಮೇಲೆ ಈಗ Stepny ಇಲ್ಲ, Stepny ಇಲ್ಲ ಅಂತೇಳಿ ನಮಗೂ ಸ್ವಲ್ಪ ಭಯ, ಯಾಕಂದರೆ ಪಂಚರ್ ಆಗೋಯ್ತು. ಅದಕ್ಕೆ ನೀನು ಯಾರ ಹತ್ರ ದುಡ್ಡು ಇಸ್ಕೊಂಡು ಟೈರ್ ತಗೋಣ ಅಂತ ಹೋಗ್ತೀನಿ. ಎರಡು ಟೈರ ಒಲೆ ಒಂದು ವಾರದಿಂದನೇ ಒಂದು ಟೈರ್ ಹಾಕ್ಸಿದೆ, ಎರಡು ಒಂದು ಜೊತೆ ಹಾಕ್ಸಿದ್ದೆ. ಏನೋಪ್ಪ ಬೇಜಾರು ಅಂತಂದರೆ ಯಾರಿಗಾನ ಆಗಲಿ ಊಟಕ್ಕೆ ಏನಾಗನ, ಊಟಕ್ಕಂತಲ್ಲ ಏನ್ಕನ ಆಗಲಿ ಕಷ್ಟಕ್ಕೆ ಅಂತ ಕಾಸು ಕೊಟ್ಮೇಲೆ ಕೊಡಬೇಕು. ನಿನ್ನೆಯಿಂದ ಒಂದು 100 ಫೋನ್ ಮಾಡಿದ್ದೀನಿ ಗುರು, ಒಬ್ರು ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಅದಕ್ಕೆ ಯಾರಿಗೂ 1 ರೂಪಾಯಿ ಕೊಡಬಾರ್ದು ಅನ್ಸ್ಬಿಟ್ಟೈತೆ. ಕಷ್ಟ ಅಂತ ಉಪವಾಸ ಇದ್ರೂ 1 ರೂಪಾಯಿ ಕೊಡಬಾರ್ದು ಅನ್ಸ್ಬಿಟ್ಟೈತೆ. ಆ ಥರ ಬೇಜಾರು ಮಾಡ್ಬಿಟ್ಟವ್ರು ನನಗೆ. ಏನು ಮಾಡ್ತೀರಾ? ಈ ಗಾಡಿ ಸ್ಟಾರ್ಟ್ ಮಾಡಿದ್ದೀನಿ, ಈಗ ಹೊರಡಬೇಕು. ಹೋದ ಟ್ರಿಪ್ ಹೇಳ್ದಂಗೆ ನನ್ನ ಗಾಡಿ ಟೈರ್ ಹಾಕೋಣ ಬಿಟ್ಟು ನಮ್ಮ ಫ್ರೆಂಡು ಕೊಟ್ಟಿದ್ದೆ, ಅವರು ರೆಸ್ಪಾನ್ಸ್ ಮಾಡ್ತಿಲ್ಲ. ಈಗ ನಾನು ಟೈರ್ನ Stepny ಟೈರ್ನ ಹಾಕೊಂಡು ಓಡಿಸ್ತಾ ಇದ್ದೆ ಇಷ್ಟು ದಿವಸ. ಈಗ ಟೈರ್ ತಗೊಂಡು ಹೋಗ್ತಾ ಇದ್ದೀನಿ. ಏನು ಮಾಡೋಕ್ಕಲ್ಲ, ಅವರು ಅಂತೂ ಫೋನ್ ರಿಸೀವ್ ಮಾಡ್ತಾಯಿಲ್ಲ. ಅದಕ್ಕೆ ನಾನು ಕೇಳಿ ಕೇಳಿ ಸುಮ್ಮನೆ ಹೋಗಿದ್ದೀನಿ. ಕುದೂರಲ್ಲಿ ಸಿಕ್ಕಾಪಟ್ಟೆ ಮಳೆ, ಈಗ ಹೊರಟಿದ್ದೀನಿ. ಹಾಗೆ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಹಿಂಗೆ ಯಾವನ್ನೂ ಮಾತಾಡ್ಸ್ಕೊಂಡು ಹೋಗ್ತಾಯಿದ್ದೀನಿ. ಪಾಪ ಅವರು ಇಲ್ಲೇ ರಾಮನಗರದಲ್ಲಿ ಫೀಡ್ಸ್ ಹೊಡಿತಾರಂತೆ. ಬರೋಣ ಬನ್ನಿ ಫ್ರೆಂಡ್ಸ್, ನಾವು ನೆಲಮಂಗಲಕ್ಕೆ ಹೋಗೋಣ. ಹೋಗಿ ಟೈರ್ ಹಾಕೊಂಬಂದು ಕಮಾನ್ ಹಾಕೊಂಬೇಕಂತೆ, ಯಾಕಂದರೆ ಸಿಕ್ಕಾಪಟ್ಟೆ ಮಳೆ ಅಂತಂದರು ಬಿಜಾಪುರಲ್ಲಿ. ಯಾಕೋ ನಮಗೂ ಬಿಜಾಪುರ ಬಿಟ್ಟು ಹೋಗಲ್ಲ ಗುರು. ಬಿಜಾಪುರ ಅಲ್ಲ ಅದು, ಚಿಕ್ಕಮಗಳೂರು. ಮ್ಯಾನೇಜರ್ ಕಾರ್ ಇಲ್ಲೇ ಐತೆ. ಕಾರ್ ತಗೊಳೋಣ ಕಾರಲ್ಲಿ ಹೋಗೋಕ್ಕಾಗಲ್ಲ, ಯಾಕಂದರೆ ಟೈರ್ ಇಕ್ಕೊಂಬರೋಕ್ಕಾಗಲ್ಲ. ಅದಕ್ಕೋಸ್ಕರ ಅಷ್ಟೋಗಿ ಡೀಸೆಲ್ ಹಾಕ್ಸ್ಬೇಕು. ಡೀಸೆಲು ಇಲ್ಲ, ಫುಲ್ಲು ಎಂಡಿಂಗಲ್ಲಿ ಐತೆ. ನೋಡ್ಗುರು, ಯಾವ್ದೋ ಆಕ್ಸಿಡೆಂಟ್ ಆಗೈತೆ ಇಲ್ಲಿ ಇದ್ರ ಹತ್ರ. ನೋಡು ನೋಡು, ಆಕ್ಸಿಡೆಂಟ್ ಆಗಿರೋದು ನೋಡು. ನಿದ್ದೆಗಣ್ಣಲ್ಲಿ ಬ್ರೇಕ್ ಕಂಟ್ರೋಲ್ ಸಿಗ್ದಲ್ಲಿ. ಅಣ್ಣ ಹೆಂಗೈತಣ್ಣ? ಹ್ಞೂ, ಲೆಫ್ಟ್ ಸೈಡಲ್ಲಿ. ಈ ಕ್ರೇನ್ ಬಂದು ನಮ್ಮ ಕುದೂರ್ದೆ. ಹಾಂ, ಏ ಬೇರೆ ಗಾಡಿ ಪಾಪ ಕಣಲ್ಲಿ ಅಲ್ಲಿ. ಹ್ಞೂ, ಯಾರಿಗೇನಾಗಿಲ್ಲ ಗುರು. ಏ ಅಂದ್ರೆ ಟರ್ನಿಂಗ್ ಅಲ್ಲಿ ಬೈಕ್ ಅವರ ಕಾರವ್ರು ಅಡ್ಡ ಬಂದಿರ್ತಾರೆ, ಮೋಸ್ಟ್ಲಿ ಆ ಥರ ಆಗಿರೋದು. ಇನ್ನೊಂದು ಕಾರ್ಗಳವರು ಬೈಕ್ಗಳವರು ಸಡನ್ ಆಗಿ ಹೋಗಲ್ಲ ಕಂಡು ಹೆಂಗ್ ಬೇಕಂಗ್ ಹೋಗ್ತಾ ಇರ್ತಾರೆ, ಅದೇ ಹಿಂಸೆ ಕಣಲ್ಲಿ ಇಲ್ಲಿ. ನಮ್ದು ಲಾರಿಗಳು ಕಂಟ್ರೋಲ್ ಸಿಗಲ್ಲ ಅಷ್ಟು ಸಡನ್ ಆಗಿ.
ಮಾರೋರಿಗೆ ಬರಲ್ಲ ನಾನು. ಫ್ರೆಂಡ್ಸ್, ಇಲ್ಲ ಡೀಸೆಲ್ ಹಾಕ್ಸ್ಬೇಕೀಗ, ಯಾಕಂದರೆ ನಮ್ಮೂರಲ್ಲಿ ಡೀಸೆಲ್ ಹಾಕ್ಸೋಣ ಅಂದರೆ ನಾನು ಮರ್ತು ಬಂದ್ಬಿಟ್ಟೆ. ಎಂತ ಮಾಡೋದು ಬ್ರೋ? ಇಲ್ಲ ನೀನೇ. ಫ್ರೆಂಡ್ಸ್, ನೆಲಮಂಗ್ಲ ಬತ್ತಿದೆ ಹಂಗೆ ಮಳೆ ಬರ್ತಾ ಐತೆ. ನೆಲಮಂಗ್ಲ ಟೋಲ್ ಹತ್ರ ಮಳೆ ಇಲ್ಲ, ಇಲ್ಲಿ ಮಳೆ ಬತ್ತೈತೆ ನೋಡಿ. ಅಲ್ಲಿ ಸೈಡ್ ಹಾಕ್ಬಿಟ್ಟು ಇಲ್ಲಿ ಬಂದೆ. ಈ ಥರ ಒಡೆದೋಗಿದ್ರೆ ಮಾತ್ರ ಅಂತೆ ಕ್ಲೈಮ್ ಆಗೋದು. ಅಂದು ಏನು ಒಡೆದೋಗಿಲ್ಲ, ಒಂಚೂರು ಕಿತ್ತೋಗೈತೆ ಮತ್ತು ಏರ್ ಬಂದೈತೆ. ಇದೇ ಟೈರ್ ಅಂಗಡಿ ಮಂಜುನಾಥ. ಇನ್ನ ತೆಗಿತಾವ ನೋಡಿ ಬೀಗನ. ತೆಗಿಯೋಣ, ತೋರಿಸ್ತೀನಿ ಏನಾಗೈತೆ ಅಂತ. ಚೆನ್ನಾಗಿರೋ ಟೈರ್ ಕ್ಲೇಮ್ ಆಗಲ್ಲ ಅಂತಾರ. ಇದು ಹಳೆಕಿನಣ್ಣ?
ಯಾವಾಗ ಇದು 9 ವರ್ಷಕ್ಕೆ ಅದು.
ಹಾಂ,
9 ವರ್ಷ.
ಎಲ್ಲಿ ನಮ್ಮ ಟೈರು?
ಯಾರು ಹೇಳಿದ್ನು?
ನಂದು ಅದಲ್ಲ ಅಣ್ಣ,
ಅದಲ್ಲ,
ಇದೇ ಇರ್ಬೇಕೇನೋ.
ಅದೇ ನಿಂದು.
ಇದು ಇದು
ಯಾವುದು ಇದು? ಇದನ್ ಕಣ ಇವು. ಓ, ಇದೆ ಇದೆ ಬಿಡು, ಅದಲ್ಲ, ಇದೆ ಬಿಡು.
ಯಾವುದು? ಇದಲ್ಲ ನಂದು, ನಂದು ಒಡೆದೋಗಿಲ್ಲ ಹಂಗೆ ಇದಿರ್ಬೇಕು.
ಇದೆಲ್ಲ ಬಿಡು.
ಹಾ, ಅದು ಆ ಕಡೆದು ನೋಡೋಣ, ಅಷ್ಟೇ ಒಡೆದೋಗಿರೋದು ನೋಡು. ಇನ್ನೂ ಎಷ್ಟು ಬಟನ್ ಐತಣ್ಣ?
ಅಯ್ಯೋ, ಹೊಟ್ಟೆಲ್ಲ ಬಿಡ್ತದಲ್ಲ.
ಹಾ
26,000 ಬಂಡವಾಳ ಹಾಕಿ ಒಂದು ಟೈರ್ಗೆ.
ನೋಡಿ, ಇಷ್ಟೇ ಇಷ್ಟೇ ಹೋಗಿರೋದು, ಇಷ್ಟು ಹೋಗೈತೆ, ಇಲ್ಲೆಲ್ಲ ಏರ್ ಬಂದೈತೆ ಅಷ್ಟೇ.
ಅದೇ ಗೊತ್ತಾ, ಇದೆಲ್ಲ ಹೋಯ್ತು ಅಂದ್ರೆ ಕೊಡಲ್ಲ ಅವ್ರು.
ಏನೋ ಮಾಡೋಣ ನೋಡೋಣ. ನಮ್ಮ ಟೈರ್ ಅಂಗಡಿ ಪಕ್ಕ ಒಂದು ಪಂಚರ್ ಅಂಗಡಿ ಐತೆ, ಅವ್ರಿಗೂ ನಮ್ಗೆ ಸ್ವಲ್ಪ ಗಲಾಟೆ ಆಯಿತು. ಅದಕ್ಕೋಸ್ಕರ ವೀಡಿಯೋ ಮಾಡ್ಕೊಂತಿದ್ದೆ, ಹೊರಟೋಗ್ಬಿಟ್ರು ಅವರು. ಗಾಡಿ ತೆಗಿಬೇಕು ಅಂದರು ತೆಗಿತೀನಿ ಅಂತ ಹೇಳಿದ್ದೀನಿ. ಹಾಯ್ ಫ್ರೆಂಡ್ಸ್, ಇಲ್ಲಿ ಟೈರ್ ತಗೋಣ ಅಂತ ಬಂದಿದ್ದೆ. ಆ ಬೈಕ್ ಐತಲ್ಲ, ಬೈಕ್ ಆದ್ರೆ ಗಾಡಿ ನಿಲ್ಸಿದ್ದು ಅಷ್ಟೇ. ನಿಲ್ಸ್ಬಿಟ್ಟು ಹೋಗಿ ಕುತ್ಕೊಂಡಿದ್ದು, ಟೈರ್ ಬರೋದು ಇನ್ನೂ ಲೇಟ್ ಆಗುತ್ತೆ ಅಂತೇಳಿ. ಅಷ್ಟರಲ್ಲಿ ಪಂಚರ್ ಅಂಗಡಿಯವನು ಅಣ್ಣ ಅಂದ್ರೆ ನಾನೇನೋ ಅಂದಿಲ್ಲ, ಅಣ್ಣ ತೆಗಿತೀನಿ ತಗೋಣ, ಫೋನಲ್ಲಿ ಮಾತಾಡ್ತಾ ಇದ್ದೀನಿ. ಒಂದು ಟೈರ್ ಹೊಡೆದೋಗಿತ್ತು, ಅದ್ರ ಬಗ್ಗೆ ಮಾತಾಡ್ತಾ ಇದೀನಿ ಅಂತಂದೆ. ಇವಾಗ ಟೈರ್ ಬಂತು, ಟೈರ್ ತಗೊಂಡು ಹೋಗ್ಬೇಕು. ನಮ್ಮದು ಟೈರು ಒಳಗಡೆ ಇದೆ ನೋಡಿ.
ಇವಾಗ ಫೈನಲಿ ಟೈರ್ ತಗೊಂಡು ಹೋಗ್ತಾ ಇದ್ದೀನಿ. ಏನಪ್ಪ ಅಂದರೆ ಮಳೆ ಬತ್ತೈತೆ. ಹೆಂಗೋ ನಮ್ಮ ಪುಣ್ಯಕ್ಕೆ ನಮ್ಮ ಅನಿಲ್ ಅಣ್ಣವರು ಸ್ವಲ್ಪ ಅಮೌಂಟ್ ಶಾರ್ಟೇಜ್ ಇತ್ತು, ಅನಿಲ್ ಅಣ್ಣವ್ರು ಹಾಕೊಟ್ರು. ಅವ್ರದ್ದು ನಾಳೆ EMI ಐತೆ. ಗಾಡಿಗೆ ನಾಳೆ ನಂದು ಗಾಡಿ ಲೋಡ್ ಆಗ್ತೈತಲ್ಲ, ಈಗ ಅಡ್ವಾನ್ಸ್ ಕೊಟ್ಟರೆ ಹಂಗೆ ಹಾಕಬೇಕು. ಯಾಕಂದರೆ ನಾವು ಕೊಟ್ಟು ಬಿಟ್ಟು ರೊಟೇಷನ್ ಮಾಡ್ತಿದ್ರೆ ನಮಗೂ ಹೆಲ್ಪ್ ಮಾಡ್ತಾರೆ ಗುರು. ಬೇರೆಯವ್ರ ಥರ ನಾವು ಹಿಂಗೆ ಮಾಡೋಕ್ಕೋದ್ರೆ ನಮಗೆ ಹೊಲ್ಸ್ಕೊಳಕ್ಕಾಗಲ್ಲ. ಪಂಚರ್ ಅಂಗಡಿ ತಗ ಬಂದೆ, ನಮ್ಮ ಬ್ರೋನೇ ಗಾಡಿ ಓಡಿಸ್ತಾರೆ. ಈಗ ಏನು ಮಾಡ್ತೀನಿ ಅಂದರೆ ಮಾಮೂಲಿ ಒಂದು ಟೈರ್ನ ನಮ್ಮ ಕೈಫ್ ಬರ್ತಾನೆ, ಕೈಫ್ ಕೊಡ್ತೀನಿ ಡಿಸ್ ಸಮೇತ. ಅಂದರೆ ಆ ಡಿಸ್ ಸಮೇತ ಒಂದು ಅದೊಂದು Stepny ಹಾಕ್ಸ್ತೀನಿ, ಈ ಎರಡು ಟೈರ್ ಈ ಕಡೆ ಹಾಕ್ಸ್ತೀನಿ. ಯಾಕಂದರೆ ಹೊಸವು ಬಂದು ಬ್ಯಾಕ್ ಸೈಡ್ ಅದು ಈ ಕಡೆ ಇರಬೇಕು. ಯಾಕಂದರೆ ಜಾಸ್ತಿ ಟನ್ನೇಜ್ ಓವರ್ಲೋಡ್ ಬರೋದೇ ಈ ಕಡೆ ಲೆಫ್ಟ್ ಸೈಡ್ಗೆ. ಅದಕ್ಕೆ ಬಾ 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 ಓ ಆ ಕಡೆಗೆ ಕ್ಯಾಮ್ರಾ ಐತೆ, ರಿವರ್ಸ್ ಕ್ಯಾಮ್ರಾ ಐತೆ ನೋಡಿ, ನೋಡ್ಕೊಂಡು ನಿಧಾನಕ್ಕೆ ಹೋಗ್ಬೇಕು. 40 ಲಕ್ಷ ರೂಪಾಯಿ ನಿನ್ ಕೈ ಕೊಟ್ಟಿದ್ದೀನಿ. ಹಾಂ ನಡಿ. ಓ 5 ತಿಂಗಳ 3-4 ತಿಂಗಳಾಯ್ತು, ಇವಾಗ ಬಂದವ್ರೆ ಟೈರ್ ತಗೊಂಡಿನ ಅಂತ ಇವರು. ಮತ್ತೆ ನಮ್ಮ ಸುಯಲ್ ಬ್ರೋ, ಸುಯಲ್ ತಾನೇ? ಹಾಂ SN ಇಂದಣ ಅದೇ ತಾನೇ?
ಆಗಲ್ಲ ಐತೆ ಇದು.
ಹ್ಞೂ, ಇವರು ಗಾಡಿ ತಗೊಂಡವ್ರು, ಹೊಸ ಗಾಡಿ 3019.
ಏ
ನೋಡ್ರಿ ನಮ್ಮ ಟೈರ್ ನೋಡ್ರಿ,
ಹೆಂಗೈತ್ ನೋಡ್ರಿ ರೀ, ಹೊಸ ಟೈರ್ ಇದ್ದಂಗ ಐತ್ ನೋಡ್ರಿ ರೀ.
ಚೆನ್ನಾಗಿದೆ, ಹಾಗೆ ನಿಂತ್ಕೊಂಡು ಹೊಡೆದ ಇದ್ದೀನಿ. ಫೈನಲಿ ಫಿಟ್ ಮಾಡಿದೆಲ್ಲ ಮುಗೀತು. ಹೊಸ ಟೈರು ಲೆಫ್ಟ್ ಸೈಡ್ ಹಾಕಿದ್ದೀನಿ, ಅಂದರೆ ಓವರ್ಲೋಡ್ ಬಂದು ಈ ಕಡೆಯಿಂದ ಬತ್ತೈತೆ. ಈಗ ಈ ವೆಲ್ ಟೈರ್ನ ಈ ಕಡೆ ಫಿಟ್ ಮಾಡಬೇಕು. ಮೊನ್ನೆ ಪೌಡ್ರ್ ಹಾಕ್ಸಿದ್ದೀನಿ, ಆಲೇ ಪಂಚ್ ಏರು ಗೊತ್ತಾಯ್ತಲ್ಲ ಅಣ್ಣ. ಹಾಂ, ಅದು ಹೆಂಗೆ ಹಾಕಿದೆ ಅಣ್ಣ ನೀನು? ಹಾಂ, ಬರೀ 40 ಐತೆ. ನೆನ್ನೆ ನನ್ಗೆ ಸಾಕು. ಇವರು ಕೆಲಸ ಮಾಡೋ ಇವ್ರು ಇರಲಿಲ್ಲ ನಾನು ಹಾಕ್ಸೋಣ ಅಂದರೆ ಮಳೆ ಬೇರೆ ಬತ್ತೈತೆ. ಇದೊಂದು ಟೈರು ಮನೆಗೆ ಮಡಗ್ತೀನಿ, ಎಮರ್ಜೆನ್ಸಿಗೆ ಆದೈತೆ.
ಟ್ರ್ಯಾಕ್ಟರ್ ಕೊಡ್ತಾರ ಅವ್ರು.
ಸರಿ ಫ್ರೆಂಡ್ಸ್, ನಾ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.
ಟ್ರ್ಯಾಕ್ಟರ್ಗೆಲ್ಲ ಕೊಡೋದ್ ಬೇಡ.
ಇಲ್ಲಿಗೆ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ ಅಂತ ಹೇಳೋಕ್ಕಾಗಲ್ಲ. ಇನ್ನು ವೀಡಿಯೋ ಮುಗಿಸ್ಕೊಂಡು ನಾನು ಇನ್ನೂ ಸೂರತ್ಗೆ ಹೋಗ್ಬೇಕು, ಕಂಟಿನ್ಯೂ ಮಾಡೋಣ.
ನಮ್ಮ ಅಂಗಡಿ ಹಾಕಪ್ಪ ಐತೆ.
ಹಾಂ, ನಮ್ಮ ಓನರ್ ಅಂಗಡಿ ಇದು ಪಂಚರ್ ಶಾಪು. ಇದು ಇರೋದು ಬಂದು ಸೋಲೂರಲ್ಲಿ ಆಪೋಸಿಟು, ಗ್ಯಾಸ್ ಫ್ಯಾಕ್ಟ್ರಿ ಆಪೋಸಿಟು. ಸಾಲ ಬೇಕಾದ್ರೆ ಕೊಡ್ತಾರೆ, ಹಂಗಂತ ಇಲ್ಲಿ ಸಾಲ ಫುಲ್ ನಿಲ್ಸೋಕ್ಕಾಗಲ್ಲ. ಏನಣ್ಣ?
ಕ್ಯಾಶ್ ಐತೆ, ಚೆಕ್ ಐತೆ, ಕಾರ್ಡ್ ಐತೆ, ಎಲ್ಲ ಐತೆ.
ಕ್ಯಾಶು, ಫೋನ್ಪೇ, ಗೂಗಲ್ ಪೇ ಎಲ್ಲ ಕ್ರೆಡಿಟು ಐತೆ. Stepny ಚೈನಿಗೆ ಸ್ವಲ್ಪ ಗ್ರೀಸ್ ಬಳಸ್ತಾ ಇದ್ದೀನಿ, ಯಾಕಂದರೆ ಸ್ಮೂತಾಗಿ ಇದಾಗಲಿ ಅಂತೇಳಿ. ಇಲ್ಲಾಂದರೆ ರಸ್ಟ್ ಹಿಡ್ಬಿಟ್ಟು ಸ್ಟ್ರಕ್ ಆಗೋದೈತೆ, ಅದಕ್ಕೋಸ್ಕರ. ಫ್ರೆಂಡ್ಸ್, ಈಗ ಹೊರಟಿದ್ದೀನಿ. ಇವಾಗ ಟೈಮ್ ಬಂದು 6:38. ಒಂದು ಬೂಸ್ಟ್ ತಗೊಂಡು ಹಳಸಿನ್ಕಾಯಿ ತಗೊಂಡಿದ್ದೀನಿ ಮನೆಗೆ. ಇಲ್ಲೇ ಮಾರ್ತಿದ್ರು, ಚೆನ್ನಾಗೈತೆ. ಮನೆಗೆ ಕೊಡೋಣ, ಮನೇಲಿ ಖುಷಿ ಪಡ್ತಾರೆ.
ಇವಾಗ ಮನೆಗೆ ಹೋಗಿ ಸ್ನಾನ ಗೀನ ಮಾಡ್ಕೊಂಡು ನೈಟ್ ಆದರೆ ಬಿಡ್ತೀನಿ, ಇಲ್ಲಾಂದರೆ ನಾಳೆ ಬಿಡ್ತೀನಿ ಬೆಳಗಿನ ಜಾವ. ಸೊ ಇವಾಗ ಮನೆಗೆ ಬಂದೆ. ಇದು ನಮ್ಮ ಮನೇದೊಂದು ಪುಟಾಣಿ, ಇದು ಸೇಟು ಮಗ. ಚಿಕ್ಕ ವಯಸ್ಸು 2 ವರ್ಷದಿಂದ ನಮ್ಮ ಮನೇಲೇ ಬೆಳೆದಿರೋದು. ಏನಪ್ಪ ಪ್ರಜ್ಞಾನು, ಏನು ಸಮಾಚಾರ? ಮೇ ಹಾಂ, ಈ ನೋಡು, ಈ ಹುಡುಗ ಸ್ಕೂಲ್ಗೆ ಹೋಯ್ತಾನೆ. LKGನಾ? ಏ ಯಾರಿಲ್ಲ, LKGನಾ ಪಾಪ? LKGನಾ? ಹಾಂ, ಯಾವ ಸ್ಕೂಲು? ವರಿನ್ ಕಿಡ್ಸು. ಅವನಿಂದ ಏನು ಮಾಡ್ತಾನೆ ಅಂದರೆ, ಇದನ್ನ ಅಡಿಗೆ ಬಗ್ಗಿಸ್ತಾನೆ, ತಿರ್ಗಿ ಅದರೊಳಗೆ ತುಂಬ್ತಾನೆ, ಬಗ್ಸ್ತಾನೆ, ತುಂಬಿಸ್ತಾನೆ. ಹಾಂ ಹಾಂ ಹಾಂ, ಸುಬ್ಬ. ಹಾಂ, ಅಚ್ಚೋ, ಇವನು ನೋಡು, ತಿರುಗಿಸ್ತಾನೆ, ತುಂಬ್ತಾನೆ. ಯಾವ ಭಾಷೆನ ನಿಂದು ಚಿನಿ? ಯಾವ ಭಾಷೆ ನಿಂದು? ಯಾವ ಭಾಷೆನ ನಿಂದು? ಹಾಂ, ಏ ಸುಬ್ಬ ಗುರು, ಇವಾಗ ಬಂದು ನಮ್ಮ ಅಜ್ಜಿ ಮನೆಯಲ್ಲಿ ಟೈರ್ ಇಕ್ತಾ ಇದ್ದೀನಿ. ನಮ್ಮ ಮನೇಲಿ ಜಾಗ ಇಲ್ಲ ಅಂತೇಳಿ, ಅದಕ್ಕೆ ನಮ್ಮ ಅಣ್ಣವರು ಹೇಳ್ತಾವ್ರೆ, ಕೈ ಗಲೀಜಾಗುತ್ತೆ ಅಂತೇಳಿ ಅಂದರು. ಟಾರ್ಚ್ ಹಾಕು ಅಂತ ಹೇಳೋದು, ಟಾರ್ಚ್ ಹಾಕೊಂಡು ಹೋಯ್ತಾ ಇದ್ದೀನಿ. ಮಳೆಗೆ ಬಿಡಂಬ.